ನಮಸ್ಕಾರ. RING PF FIRE ಈ ಪದನ ಕೇಳಿದ್ದೀರಾ? ಇದನ್ನ ಕನ್ನಡದಲ್ಲಿ ಅಗ್ನಿವಲಯ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಸುದ್ದಿವಾಹಿನಿಗಳಲ್ಲಿ ಈ ಪದ ಬಳಕೆ ಆಗ್ತಾ ಇರುತ್ತೆ. ಎಷ್ಟು ಜನ ಗಮನಿಸಿರ್ತೀರೋ ಇಲ್ವೋ ಗೊತ್ತಿಲ್ಲ, ಕೆಲವರಿಗೆ ಗೊತ್ತಿರುತ್ತೆ. ಇದನ್ನ ಭೂಕಂಪನ ಏನಾಗ್ತಾ ಇರುತ್ತಲ್ಲ ಅದರ ಕೇಂದ್ರ ಬಿಂದುವನ್ನ RING PF FIRE ಅಂತ ಹೇಳ್ತಾರೆ. ಆಯ್ತಾ? ಇದು ಪೆಸಿಫಿಕ್ ಮಹಾಸಾಗರ ಸುಮಾರು ನಾಲ್ಕು ಕೋಟಿ ದೀರ್ಘವಾದ ಕಿಲೋಮೀಟರ್ಸ್ ಅಷ್ಟು ದೀರ್ಘವಾದ ವಲಯವನ್ನ RING PF FIRE ಅಂತ ಗುರುತಿಸಲಾಗಿದೆ. ಇಲ್ಲಿ ಯಾವಾಗ್ಲೂ ಒಂದು ಶೇಕಡ ತೊಂಬತ್ತರಷ್ಟು ಭೂಕಂಪನ, ಶೇಕಡ ಎಪ್ಪತ್ತೈದರಷ್ಟು ಜ್ವಾಲಾಮುಖಿಗಳು ಆಕ್ಟಿವ್ ಆಗಿರುತ್ತೆ ಈ ದೇಶಗಳಲ್ಲಿ. ಅದರಲ್ಲಿ ಕೆಲವೊಂದು ಜಪಾನ್ ಇರ್ಬೋದು, ಇಂಡೋನೇಷ್ಯಾ, ಆಮೇಲೆ ಚಿಲಿ, ಅಲಾಸ್ಕಾ, ನ್ಯೂಜಿಲ್ಯಾಂಡ್, ಫಿಲಿಪೈನ್ಸ್, ಆಮೇಲೆ ಕ್ಯಾಲಿಫೋರ್ನಿಯಾ, ಹಿಂಗೆ ಸುಮಾರು ದೇಶಗಳಿದ್ದಾವೆ. ನಾವು ಜಪಾನಲ್ಲಿ ಅವಾಗವಾಗ ಕೇಳಿಸ್ಕೊಂತಾ ಇರ್ತೀವಿ ಭೂಕಂಪ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ಇಂಡೋನೇಷ್ಯಾದಲ್ಲಿ ಅವಾಗವಾಗ ಜ್ವಾಲಾಮುಖಿ ಆಕ್ಟಿವ್ ಆಗಿರೋದನ್ನ ನಾವು ಕೇಳ್ತಾ ಇರ್ತೀವಿ, ನ್ಯೂಸ್ಗಳಲ್ಲಿ ಸುದ್ದಿ ಆಗ್ತಾ ಇರತ್ತೆ. ಸೊ ಇದನ್ನೆಲ್ಲ RING PF FIRE ಅಂತ ಹೇಳ್ತಾರೆ. ಈ ಕಂಟ್ರೀಸ್ ಎಲ್ಲ ಅದ್ರೊಳಗೆ ಸೇರ್ಕೊಂಡಿರುತ್ತೆ. ನಾನಿವತ್ತು ಒಂದು ಎಕ್ಸ್ಪೀರಿಯನ್ಸ್, ನನ್ನ ರಿಯಲ್ ಟೈಮ್ ಎಕ್ಸ್ಪೀರಿಯನ್ಸ್ನ ನಿಮ್ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಪದ ಯಾಕೆ ಆ, ಇವತ್ತು ಇದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ನಾವ್ ಒಂದ್ಸತಿ ಫಿಲಿಪೈನ್ಸ್ಗೆ ತುಂಬಾ ಹತ್ರ ಆಗಿರುವಂತ ಒಂದು ಐಲ್ಯಾಂಡ್ಗೆ ಹೋಗುವಂತ ನನ್ಗೊಂದು ಅವಕಾಶ ಸಿಕ್ಕಿತ್ತು. ನನ್ನ ಹಸ್ಬೆಂಡ್ ಪ್ರೊಫೆಷನಲ್ ಟ್ರಿಪ್ ಆಗಿರೋದ್ರಿಂದ ಅಲ್ಲಿಗೆ ಹೋಗ್ತಾ ಇದ್ವಿ. ಅಂಡ್ ನನಗೆ ಮೊದಲನೆಯ ಹೊರದೇಶದ ಪ್ರಯಾಣ ಆಗಿತ್ತು ಅದು. ಸೊ ನಾನೇನ್ ಮಾಡ್ದೆ, ಏನು ಅದ್ರ ಬಗ್ಗೆ ಓದ್ಲೇ ಇಲ್ಲ, ನಾ ಯಾವ್ದನ್ನು ಗೂಗಲ್ ಮಾಡ್ಲಿಲ್ಲ. ಸುಮ್ನೆ ಹಸ್ಬೆಂಡ್ ಗೊತ್ತಿರುತ್ತೆ ಅಲ್ವಾ ಅಂತ ಅನ್ಕೊಂಡು, ಹೊಸದಾಗಿ ಮದ್ವೆ ಆಗಿರುವಂತ ಆ, ಆ ಇಯರ್ ಅದು. ಸೊ ಹಾಗೆ ಹೋಗೋದಕ್ಕೆ ರೆಡಿ ಆಗ್ಬಿಟ್ಟೆ. ನನ್ನ ಹಸ್ಬೆಂಡ್ ಫಸ್ಟೇ ಟ್ರಾವೆಲ್ ಮಾಡಿದ್ರು, ನಾನು ಒಬ್ಳೇ ಹೋಗ್ಬೇಕಾಗಿತ್ತು. ಅಂಡ್ ಕನೆಕ್ಟಿಂಗ್ ಫ್ಲೈಟ್ ಅದು. ಆ, ಇಂಡಿಯಾ ಇಂದ ಬ್ಯಾಂಕಾಕ್ ಹೋಗಿ, ಬ್ಯಾಂಕಾಕ್ ಇಂದ ಅಲ್ಲಿಂದ ಕನೆಕ್ಟಿಂಗ್ ಫ್ಲೈಟ್ ತೈವಾನ್ಗೆ. ಆ, ತೈವಾನ್ ಅಂತ ಆ ದೇಶದ ಹೆಸರು, ಐಲ್ಯಾಂಡ್ ಹೆಸರು. ಸೊ ನಾ ಏನ್ ಮಾಡ್ದೆ, ಬ್ಯಾಂಕಾಕ್ ಹೋದೆ. ಇಲ್ಲಿಂದ ಹೆಂಗೋ ಬ್ಯಾಂಕಾಕ್ ಹೋದೆ. ಸೊ ಅಲ್ಲಿ ಹೋದ್ರೆ ನನ್ಗೆ ಅಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ, ಫ್ಲೈಟ್ ನಂಬರು, ಗೇಟ್ ನಂಬರು ಎಲ್ಲ ಡಿಸ್ಪ್ಲೇ ಆಗ್ತಾ ಇದೆ. ನಾನು ಒಂಥರ ಪ್ಯಾನಿಕ್ ಆಗ್ಬಿಟ್ಟಿದ್ದೆ, ನಾ ಒಬ್ಳೇ ಆಗಿರೋದ್ರಿಂದ. ಅಲ್ಲಿ ತುಂಬಾ ಜನ ಕನ್ನಡಿಗರ್ಸ್ ಬ್ಯಾಂಕಾಕ್ ಓಡಾಡ್ತಾ ಇರ್ತಾರೆ ಥೈಲ್ಯಾಂಡ್ಗೆ. ಆದ್ರೂನು ಯಾರನ್ನ ಕೇಳ್ಬೇಕು ಅಂತ ಹೆದರಿಕೆ ಆಗಿತ್ತು. ಸ್ವಲ್ಪ ಐದ್ ನಿಮಿಷ ಹಾಗೆ ರಿಲ್ಯಾಕ್ಸ್ ಮಾಡಿ ಆಮೇಲೆ ಕೇಳಿಸ್ಕೊಂಡು ಅಲ್ಲಿಂದ ಓಡೋದೆ ಗೇಟ್ ಹತ್ರ. ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಟೈಮ್ ಇದ್ದಿದ್ದು ಕನೆಕ್ಟಿಂಗ್ ಫ್ಲೈಟ್ಗೆ. ಆಮೇಲೆ ಈ ಚೈನೀಸ್ ಎಲ್ಲ ಹೆಂಗಿರ್ತಾರೆ ಗೊತ್ತಾ, ಯಾರೋ ಅವರು ಕಣ್ಣು ಮೂಗು ಬಾಯಿನ ಒಂದು ಬಟ್ಟೆ ಒಳಗಡೆ ತುರುಕ್ಬಿಟ್ಟು ಅರ್ಧ ಬರ್ಧ ಹೊರಗ್ ಬಿಟ್ಬಿಟ್ಟು ಸ್ಟಿಚ್ ಮಾಡಿರ್ತಾರಲ್ಲ, ಹಂಗಿರ್ತಾರೆ. ಅವ್ರು ಏನ್ ಎಕ್ಸ್ಪ್ರೆಸ್ ಮಾಡ್ತಿದ್ದಾರೆ ಅಂತಾನೆ ನಂಗೆ ಅರ್ಥ ಆಗ್ತಾ ಇರ್ಲಿಲ್ಲ. ನಾನು ಅವ್ರ ಹತ್ರ ಒಬ್ರ ಹತ್ರ ಯಾರ ಹತ್ರನೋ ಹೆಲ್ಪ್ ಕೇಳಿದ್ದೆ. ಅವ್ರ ಫೇಸ್ ಅಲ್ಲಿ ಅವ್ರು ಯಾವ ತರ ಎಕ್ಸ್ಪ್ರೆಷನ್ಸ್ ಇತ್ತು ಅಂತಂದ್ರೆ ನನ್ಗೇನು ಅರ್ಥನೇ ಆಗ್ತಾ ಇರ್ಲಿಲ್ಲ, ಅವ್ರು ಏನ್ ಯೋಚನೆ ಮಾಡ್ತಾ ಇದಾರೆ, ಏನ್ ಹೇಳಲಿಕ್ಕೆ ಪ್ರಯತ್ನ ಪಡ್ತಾ ಇದಾರೆ ಅಂತ. It was like that bad experience ಅದು ನಂಗೆ. ಚೈನೀಸ್ಗೆ ಸ್ವಲ್ಪ ಇಂಡಿಯನ್ಸ್ ಕಂಡ್ರೆ ಅಷ್ಟಕ್ಕಷ್ಟೇ ಅರ್ಥ. ಸೊ ಹೆಂಗೋ ಹೋದೆ ತೈವಾನ್ಗೆ.
ಅಲ್ಲಿ ನನ್ನ ಮೊದಲನೇ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಗೊತ್ತಾ? ಹೋಪ್ಲೆಸ್ ಅಂತ ಅನ್ಸಿದ್ದು. ಅಲ್ಲಿ ನೀರ್ ಕೂಡ ಕುಡಿಲಿಕ್ಕೆ ನೀರ್ ಕೂಡ ಕೊಂಡ್ಕೊಂಡ್ ತಗೊಂಡ್ ಬರ್ಬೇಕಾಗಿತ್ತು. ಅಲ್ಲೇ ನನ್ನ ಫಸ್ಟ್ ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟೇಷನ್ ಏನಿತ್ತಲ್ಲ ಅಲ್ಲೇ ಡ್ರಾಪ್ ಆಯ್ತು. ಯಾಕಂದ್ರೆ ನಾನು ಊಟಕ್ಕಿಂತ ಹೆಚ್ಚಾಗಿ ನೀರ್ ಕುಡಿಯೋಳು. ಸೊ ನಾನು ಅಲ್ಲಿ ಹೋದ ತಕ್ಷಣ ನೀರು ಕ ಇಷ್ಟೇ ಒಂದ್ ಚಿಕ್ಕ ಬಾಟಲ್ ಅಲ್ಲಿ ನೀರ್ ತಂದಿಟ್ಕೊಳ್ಬೇಕಾಗಿತ್ತು. ಅಲ್ಲೇ ನನ್ನ ಎಕ್ಸ್ಪೆಕ್ಟೇಷನ್ ಡ್ರಾಪ್ ಆಯ್ತು, ಆಯ್ತಾ. ಸೊ ಅದಾದ್ಮೇಲೆ ಏನಾಯ್ತು, ಹೋಲ್ ಡೇ ಒಬ್ಳೇ ಇರ್ತಾ ಇದ್ದೆ. ಹಸ್ಬೆಂಡ್ ಏಟ್ ಓ ಕ್ಲಾಕ್ ಹೋದ್ರೆ ನೈನ್ ಟೆನ್ ಹಿಂಗಾಗ್ಬಿಡೋದು ಬರೋದು. ಆಮೇಲೆ ಏನು ನೀವು ಗ್ರಾಸರೀಸ್ ದಿನಸಿ ಏನಾದ್ರು ತಗೊಂಡ್ ಬರ್ಬೇಕು ಅಂತಂದ್ರೆ ಸೈಕಲ್ ತಗೊಂಡ್ ಟ್ರಾವೆಲ್ ಮಾಡ್ಬೇಕು. ಅಲ್ಲಿ ಆ, ಹೆಚ್ಚಿಗೆ ಬಸ್ಸು ಮೆಟ್ರೋಸ್ ಏನೇ ಇದ್ರೂನು ಅಲ್ಲಿ ತುಂಬಾ ನಡಿಬೇಕು ಬಸ್ ಸ್ಟೇಷನ್ಸ್ಗೆ ಮೆಟ್ರೋಸ್ಗೆಲ್ಲ. ಹಂಗಿತ್ತು ನಾವಿರುವಂತ ಜಾಗ. ಸೈಕಲ್ ತಗೊಂಡು ಓಡಾಡ್ಬೇಕು. ಸೈಕಲ್ಗೆ ಎಕ್ಸ್ಟ್ರಾ ವೇಸ್ ಇರ್ತಾ ಇತ್ತು, ಅದ್ ಬೇರೆ ವಿಚಾರ. ಚೆನ್ನಾಗಿತ್ತು ಸೈಕ್ಲಿಂಗ್ ಎಲ್ಲ ಹೋಗ್ಲಿಕ್ಕಲ್ಲಿ, ಅದು ಒಂದು. ಆಮೇಲೆ ಅಲ್ಲಿ ಜಾಸ್ತಿ ಮ್ಯಾಂಡ್ರಿನ್ ಲ್ಯಾಂಗ್ವೇಜ್ ನ ಯೂಸ್ ಮಾಡ್ತಾರೆ, ಆಯ್ತಾ. ಸೊ ಇಂಗ್ಲಿಷ್ ಕೂಡ ಬರೋದಿಲ್ಲ, ಸುಮಾರು ಜನಕ್ಕೆ ಇಂಗ್ಲಿಷ್ ಕೂಡ ಬರೋದಿಲ್ಲ. ಟ್ರಾನ್ಸ್ಲೇಟರ್ ಇಟ್ಕೊಂಡೇ ಓಡಾಡ್ಬೇಕು. ನೀವ್ ಏನ್ ಕೇಳ್ಬೇಕು ಅಂತಂದ್ರು, ಏನೇ ಒಂದ್ ತಗೊಳ್ಬೇಕು ಅಂತಂದ್ರು ಟ್ರಾನ್ಸ್ಲೇಟರ್ ಇಟ್ಕೊಂಡೇ ನೋಡ್ಕೊಳ್ಬೇಕು. ಯಾಕಂದ್ರೆ ನಾನು ವೆಜಿಟೇರಿಯನ್, ಸುಮಾರು ವರ್ಷಗಳಿಂದ ವೆಜಿಟೇರಿಯನ್. ಹಂಗಾದ್ರೆ ಹಂಗಾಗಿರೋದ್ರಿಂದ ನಾನು ಏನೇ ಒಂದ್ ಚಿಕ್ಕ ಪ್ಯಾಕೆಟ್ ಅಲ್ಲಿ ಏನಾದ್ರು ತಗೊಳ್ತಾ ಇದ್ದೀನಿ ಅಂತಂದ್ರೆ ಅದನ್ನ ಟ್ರಾನ್ಸ್ಲೇಟ್ ಮಾಡಿ ನೋಡಿ ತಗೊಂಡ್ಬೇಕಾಗಿತ್ತು, ಹಂಗಿತ್ತು. ಎಲ್ಲದ್ರಲ್ಲೂ ಬೀಫ್ ಮತ್ತೆ ಏನು ಪೋರ್ಕ್ ಅಂತ ಪೋರ್ಕ್ ಹಾಕಿರ್ತಾರೆ, ಕಂಟೆಂಟ್ ಅದೇ ಇರುತ್ತೆ. ಹಂಗಾಗಿ ಎಲ್ಲದನ್ನೂ ನೋಡ್ಬೇಕು, ತಗೊಂಡ್ ಬರ್ಬೇಕು. ಆಮೇಲೆ ಬ್ರೆಡ್ ತಿನ್ನೋಣ ಅಂದ್ರೆ ಬ್ರೆಡ್ ಕೂಡ ಒಂದೇ ದಿನ ವ್ಯಾಲಿಡಿಟಿ ಇರುತ್ತೆ ಅಲ್ಲಿ. ಬ್ರೆಡ್ ಒಂದೇ ದಿನ, ನೆಕ್ಸ್ಟ್ ಡೇ ನಿಮ್ಗೆ ಬರೋದೇ ಇಲ್ಲ, ಅದು ಹಾಳಾಗ್ಬಿಟ್ಟಿರತ್ತೆ. ಸೊ ಈ ತರ ಅಂತ ಸಿಚುವೇಶನ್ ಫಸ್ಟು ಒಂಥರ ಡಿಪ್ರೆಷನ್ನು, ಎಂತ ಕಂಟ್ರಿಗೆ ಬಂದ್ಬಿಟ್ಟೆ ಫಸ್ಟ್ ಟೈಮು, ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅಂತ. ಅದ್ರ ಜೊತೆಗೆ ಇನ್ನೊಂದೇನ್ ಗೊತ್ತಾ, ಈ north east Indians north east ಜನ ಇರ್ತಾರಲ್ಲ, ಅವ್ರ ಜೊತೆ ಏನಾದ್ರು ನೀವ್ ಇದ್ಬಿಟ್ರೆ ಮುಗೀತು ಅಂತ ಕತೆ. ಅವ್ರುಗಳೆಲ್ಲ ಎಷ್ಟು ಜುಗ್ರು ಅಂತಂದ್ರೆ, ನಮ್ಗೆ ಈ ಸೌತ್ ಸೌತ್ ಇಂಡಿಯನ್ಸ್ಗೆ ಏನಿರುತ್ತೆ, ಊಟಕ್ಕೆಲ್ಲ ಜುಗ್ತನ ಮಾಡಲ್ಲ ನಾವು, ಧಾರಾಳವಾಗಿ ಖರ್ಚು ಮಾಡೋರು. ಅವರೆಲ್ಲ ಹಂಗಲ್ಲ, ಪೈಸೆ ಪೈಸೆ ಲೆಕ್ಕ ಇಡ್ತಾರೆ. ನಾವ್ ಹೊರಗಡೆ ಹೋದಾಗ ನಾವು ಕೊಡ್ಸಿದ್ದು ಅವ್ರು ತಿನ್ನೋದಿಲ್ಲ, ಅವರು ತಗೊಂಡ್ ತಿನ್ನೋದಿಲ್ಲ, ಅವ್ರ ಮುಂದೆ ನಮಗ್ ತಿನ್ನೋದಕ್ಕಾಗೋದಿಲ್ಲ. ಈ ತರ ಸಿಚುವೇಶನ್ಸ್. ಒಂದ್ಸತಿ ಹಿಂಗೆ ಏನಾಯ್ತು, ಮಧ್ಯಾಹ್ನ ಮಲ್ಕೊಂಡಿದ್ದೆ, ಸುಮ್ನೆ ಏನೋ ಬೆಡ್ ಎಲ್ಲ ಸುಮ್ನೆ ಹಿಂಗ್ ಅಲ್ಲಾಡ್ತಾ ಇತ್ತು. ನಾನು ಏನ್ ಅನ್ಕೊಂಡೆ, ಸ್ಪ್ರಿಂಗ್ ಮ್ಯಾಟ್ರಸ್ ಅಲ್ವಾ, ಸೊ ಹಂಗಾಗಿ ಏನೋ ಆ ಅಲ್ಲಾಡ್ತಾ ಇದೆ ಅಂತ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ರು ಸುಮ್ನೆ ಮಲ್ಕೊಂಡಿದ್ದೆ. Then I got a call from my husband saying, earthquake ಆಗ್ತಾ ಇದೆ, ಹ್ಮ್ ಭೂಕಂಪ ಆಗ್ತಾ ಇದೆ, ನಿನ್ಗೆ ಅಲ್ಲಿ ಏನಾದ್ರು ಇರ್ಲಿಕ್ಕೆ ಹೆದರಿಕೆ ಆದ್ರೆ ಸ್ವಲ್ಪ ಬಿಲ್ಡಿಂಗ್ ಇಂದ ಹೊರಗಡೆ ಹೋಗ್ಬಿಟ್ಟು ಒಂದು ಓಪನ್ ಸ್ಪೇಸ್ ಅಲ್ಲಿ ಸ್ವಲ್ಪ ಹೊತ್ತು ಓಡಾಡ್ಕೊಂಡು ಆಮೇಲೆ ಬಾ ಅಂತ ಅಂದ್ಬಿಟ್ಟು. ನನಗೆ ಹೆಂಗಾಯ್ತು ಅಂದ್ರೆ, ಸಡನ್ ಆಗಿ ಎದ್ ಕೂತ್ಕೊಂಡು ಸಫೋಕೇಟ್ ಆಗ್ತಾ ಇದೆ, ಉಸಿರಾಡೋದಕ್ಕೂ ಆಗ್ತಾ ಇಲ್ಲ, ಮತ್ತೆ ತಲೆ ಸುತ್ತಾ ಇದೆ. ತರ ಏನ್ ನೋಡಿದ್ರು ಗೊತ್ತಾಗ್ತಾನೆ ಇಲ್ಲ, ಎಲ್ಲ ಅಲ್ಲಾಡೋಕ್ ಶುರು ಮಾಡ್ ಶುರು ಆಗೋಯ್ತು. ಮ್ಯಾಗ್ನಿಟ್ಯೂಡ್ ಎಷ್ಟಿತ್ತು ಅಂತಂದ್ರೆ ರಿಕ್ಟರ್ ಸ್ಕೇಲ್ ಅಲ್ಲಿ ಫೈವ್ ಪಾಯಿಂಟ್ ಸಿಕ್ಸ್ ಇತ್ತು.
ಅದು ಜಾಸ್ತಿ ನಮ್ಗೆ ದಕ್ಷಿಣ ಭಾರತದವ್ರಿಗೆ ಟಚ್ ವುಡ್, ನಮ್ಗೆ ಆ ಭೂಕಂಪ ಇಂಥವೆಲ್ಲ ನಾವು ಎಕ್ಸ್ಪೀರಿಯನ್ಸೇ ಮಾಡಿಲ್ಲ. ನನ್ಗೆ ಇಷ್ಟು ವಯಸ್ಸಾಗಿದೆ ನಮ್ಗೆ, ನಾನು ನಿಜವಾಗ್ಲೂ ಎಕ್ಸ್ಪೀರಿಯನ್ಸ್ ಮಾಡಿರ್ಲಿಲ್ಲ ಅದನ್ನ. ಅಲ್ಲಿ ಹೆಂಗೆ ಅಂದ್ರೆ ಈ ಚರ್ಚಲ್ಲೆಲ್ಲ ದೊಡ್ಡ ದೊಡ್ಡ ಬೆಲ್ಸ್ ಇಟ್ಟಿರ್ತಾರಲ್ಲ, ಆ ತರ ಲೈಟ್ಸ್ ಇತ್ತು ಮೇಲ್ಗಡೆ ತಲೆ ಮೇಲೆ. ಅದು ಜೋರಾಗಿ ಅಲ್ಲಾಡ್ತಾ ಇದೆ. ಎಷ್ಟ್ ಹೆದರಿಕೆ ಆಯ್ತು ಗೊತ್ತಾ? ಟ್ರಸ್ಟ್ ಮೀ, ನಮ್ಮನೆಗಳಲ್ಲೆಲ್ಲ ಈ ದಕ್ಷಿಣ ಭಾರತದವ್ರು ನಮ್ಗೆ ಆತರ ಏನಾದ್ರೂ ಎಲ್ಲ ಮನೆಗಳಲ್ಲಿ ಹಂಗೆ ಅಲ್ಲಾಡೋಕ್ ಶುರು ಮಾಡಿದ್ರೆ ನಾವ್ ಫಸ್ಟು ಭೂಕಂಪ ಆಗ್ತಾ ಇದೆ ಅಂತ ಅನ್ಕೊಳಲ್ಲ, ಮನೇಲಿ ಯಾವ್ದೋ ದೆವ್ವ ಸೇರ್ಕೊಂಡಿದೆ ಅಂತ ಅನ್ಕೊಳ್ತೀವಿ. ನಿಮ್ಗೂ ಹಂಗ ಅನ್ಸಿಲ್ವಾ? ಇವಾಗೆಲ್ಲ ಅನ್ಕೊಳ್ಬೋದೇನೋ, ಬಟ್ ಸುಮಾರು ಕೆಲವು ವರ್ಷಗಳ ಹಿಂದೆ ಹಂಗೇನಾದ್ರೂ ಏನಾದ್ರೂ ಅಲ್ಲಾಡಿದ್ರೆ ಮನೇಲಿ ದೆವ್ವ ಸೇರ್ಕೊಂಡಿದೆ ಅಂತ ಅನ್ಕೊಳ್ತಾ ಇದ್ದಿದ್ದು. ಹೆಂಗೋ ಪೇಚಾಡ್ಕೊಂಡು ಕೆಳಗಡೆ ಹೋಗಿ ನೋಡ್ತೀನಿ, ರಿಸೆಪ್ಷನ್ ಅಲ್ಲಿ ಏನು ನಡೆದೇ ಇಲ್ಲ ಅನ್ನೋಂಗೆ ಅವನ್ ಪಾಡಿಗೆ ಅವ್ನ್ ಕೂತ್ಕೊಂಡು ಕೆಲ್ಸ ಮಾಡ್ತಾ ಇದ್ದ ರಿಸೆಪ್ಷನಿಸ್ಟ್. ಅವನ್ ತಲೆ ಮೇಲೆ ಕೂಡ ಬಲ್ಬ್ಸ್ ಅಲ್ಲಾಡ್ತಾ ಇತ್ತು, ಅವನ್ ತಲೆನೇ ಕೆಡ್ಸ್ಕೊಳ್ತಾ ಇಲ್ಲ. ಆಮೇಲೆ ಗೊತ್ತಾಯ್ತು ಅರ್ಥ್ಕ್ವೇಕ್ ರೆಸಿಸ್ಟೆನ್ಸ್ ಬಿಲ್ಡಿಂಗ್ಸ್ ಇರುತ್ತೆ ಅಲ್ಲಿ ಅಂತ ಅನ್ಬಿಟ್ಟು. ಹತ್ಬೇಕಾದ್ರೂನು ಏನೂ ಆಗದೆ ಇರೋ ರೀತಿ ಆ, ಅಲ್ಲಿ ಕಟ್ಟಡಗಳನ್ನ ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಇದೊಂದು. ನಾ ಹೊರಗಡೆ ಹೋದ್ರೆ ಒಳಗಡೆ ಇರಕ್ಕಾಗ್ತಾ ಇಲ್ಲ ಅಂತ ಎಲ್ಲೂ ನಿಮ್ಗೆ ಬಿಲ್ಡಿಂಗ್ಗಳು, ಎಲ್ಲಾ ಕಡೆ ಬಿಲ್ಡಿಂಗ್ಗಳು, ಎಲ್ಲಿ ಓಪನ್ ಸ್ಪೇಸ್ ಇದೆ, ಸೈಕಲ್ ತಗೊಂಡು ಒಂದ್ ಪಾರ್ಕ್ ಗೊತ್ತಿತ್ತು, ಅಲ್ಲಿ ಓಡೋಗಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಸಮಾಧಾನ ಮಾಡ್ಕೊಂಡು ಹಸ್ಬೆಂಡ್ ಬಂದ್ಮೇಲೆ ಮನೆಗ್ ಬಂದಿದ್ದೆ ನಾನು ಅವತ್ತು. ಅಲ್ಲಿ ಏನ್ ಗೊತ್ತಾ, ಎಲ್ಲಾದ್ರೂ ಹೋಗಕ್ ಮುಂಚೆ ಫಸ್ಟು ನಾವ್ ಯಾವ ಕಂಟ್ರಿ ಟ್ರಾವೆಲ್ ಮಾಡ್ತಿರ್ತೀವಲ್ಲ ಆ ಕಂಟ್ರಿ ಬಗ್ಗೆ ಹಿಂದೆ ಮುಂದೆ ಎಲ್ಲಾ ವಿಚಾರಿಸ್ಕೊಂಡು ಬಯೋಲಾಜಿಕಲಿ ಇಂಥದ್ದೆಲ್ಲ ಗಮನದಲ್ಲಿ ಇಟ್ಕೊಂಡು ಟ್ರಾವೆಲ್ ಮಾಡೋದು ಉತ್ತಮ. ನಿಮ್ಗೆ ಯಾರಿಗಾದ್ರೂ ನಿಮ್ಮ ಆನ್ ಸೈಟ್ ಎಕ್ಸ್ಪೀರಿಯನ್ಸ್ ಅಲ್ಲಿ ನಂತರ ಏನಾದ್ರೂ ಎಕ್ಸ್ಪೀರಿಯನ್ಸ್ ಆಗಿದೆ, ದಯವಿಟ್ಟು ಶೇರ್ ಮಾಡ್ಕೊಳ್ಳಿ comments below. Thank you.